Yeah, please turn your Bible, Ephesians chapter 6 verse 10.
ಕಡೆ ಮಾತೇನೆಂದರೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ.
ಇಲ್ಲಿ ಪೌಲನು ಹೇಳ್ತಾ ಇದ್ದಾನೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು, ಕರ್ತನನ್ನು ಆತನ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ.
ಬಲಗೊಳ್ಳಿರಿ.
ವೈ, ಯಾಕೆ ಎಂಬುದಾಗಿ ನೋಡ್ಬೇಕಾದ್ರೆ ಮುಂದಿನ ವಾಕ್ಯದಲ್ಲಿ ಆತನು ಹೇಳ್ತಾನೆ,
ಸೈತ.
ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ.
ಇಲ್ಲಿ ವಾಕ್ಯ ಹೇಳ್ತಿದೆ, ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಏನ್ ಮಾಡ್ರಿ
ಧರಿಸಿಕೊಳ್ಳಿರಿ,
ಹೇಳ್ರಿ, ಏನ್ ಮಾಡ್ರಿ?
ಧರಿಸಿಕೊಳ್ಳಿರಿ.
ದೇವರು ಕೊಡುವ ಸರ್ವಾಯುಧಗಳನ್ನ ಧರಿಸಿಕೊಳ್ಳಿರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅಂದ್ರೆ ನೀವು ಯುದ್ಧಕ್ಕೆ ಹೋಗ್ತಾ ಇದ್ದೀರಾ, ಯುದ್ಧಕ್ಕೆ ಹೋಗೋವನು ಸುಮ್ಮನೆ ಹೋಗೋದಿಲ್ಲ, ಅವನೇನ್ ಮಾಡ್ತಾನೆ? ಸರ್ವಾಯುಧಗಳನ್ನ ಧರಿಸಿಕೊಂಡು ಹೋಗಿ ಯುದ್ಧ ಮಾಡುವಂತವನಾಗಿದ್ದಾನೆ. ಹೀಗೆ ಇಲ್ಲಿ ನೋಡ್ಬೇಕಾದ್ರೆ ಯಾರ ಮೇಲೆ ನಾವು ಯುದ್ಧ ಮಾಡ್ತಾ ಇದ್ದೇವೆ?
ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ,
ನಾವು ಹೋರಾಡುವುದು, ನಾವು ಯಾವ ಮನುಷ್ಯ ಮಾತ್ರದವರ ಸಂಗಡ ನಾವು ಹೋರಾಡದೆ,
ರಾಜತ್ವಗಳ ಮೇಲೆಯೂ
ಇಲ್ಲಿ ಹೇಳ್ತಿದ್ದೆ ನೋಡ್ರಿ, ಅಂಧಕಾರದ ರಾಜ್ಯತ್ವಗಳ ಮೇಲೆಯೂ, ಅಂಧಕಾರದ ಅಧಿಕಾರಿಗಳ ಮೇಲೆಯೂ,
ಅಧಿಕಾರಿಗಳ ಮೇಲೆಯೂ, ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ,
ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ.
ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ.
ಓಕೆ, ನನ್ನ ಕಡೆ ನೋಡ್ರಿ ಎಲ್ಲರೂ. ನಾವು ಸುಮ್ಮನೆ ಯಾವುದೋ ಮನುಷ್ಯರು ನಮಗೆ ವಿರೋಧವಾಗಿರುವ ಜನರ ವಿರುದ್ಧವಾಗಿ ನಮ್ಮ ಹೋರಾಟ ಅಲ್ಲ. ನಮ್ಮ ಹೋರಾಟ ಎಲ್ಲಾಗಿದೆ ಅಂದ್ರೆ ನೋಡ್ರಿ, ಒಂದಲ್ಲ ಎರಡಲ್ಲ, ಎಷ್ಟಿದೆ ಇಲ್ಲಿ? ಒಂದು ರಾಜ್ಯತ್ವ, ಅಧಿಕಾರ, ಅಂಧಕಾರ, ಲೋಕಾಧಿಪತಿ, ಆಕಾಶ ಮಂಡಲ ದೂರ, ಇವಿಷ್ಟು ದೇವರ ಮಕ್ಕಳಿಗೆ ವಿರೋಧವಾಗಿ, ಸಭೆಗೆ ವಿರೋಧವಾಗಿ, ಕುಟುಂಬಕ್ಕೆ ವಿರೋಧವಾಗಿ ಬರುವಾಗ ಓಕೆ ನಾವು ಹೋರಾಡೋರಾಗಿದ್ದೇವೆ.
ಅಂಧಕಾರ, ಲೋಕಾಧಿಪತಿ, ವಿಶ್ವಮಂಡಲ.
ಆದರೆ ಒಂದು ನಮಗೆ ಸಂತೋಷದ ಸಂಗತಿ ಏನಂದರೆ, ನಾವು ಹೋರಾಡ್ತಿರೋದು ನಾವು ಒಬ್ಬರಲ್ಲ, ದೇವರು ನಮಗೋಸ್ಕರ ಹೋರಾಡುವನಾಗಿದ್ದಾನೆ.
ಆಮೆನ್.
ಆಮೇನ್. ಆ ಹೋರಾಟದಲ್ಲಿ ನಾವು ಇದ್ದೇವೆ. We are in battle field. ನಾವು ಒಂದು ಯುದ್ಧ ಭೂಮಿಯಲ್ಲಿ ನಾವಿದ್ದೇವೆ, ರಣರಂಗದಲ್ಲಿ ನಾವಿದ್ದೇವೆ, ಯುದ್ಧ ಮಾಡಿ ಹೋರಾಡುವವರಾಗಿದ್ದೇವೆ. ಆದರೆ ಒಂದು ಸಂತೋಷದ ಸಂಗತಿ ಏನಂದ್ರೆ, ಈ ಹೋರಾಟದಲ್ಲಿ ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ಆಲ್ರೆಡಿ ಹೋರಾಡಿ ಗೆದ್ದು ನಮಗೆ ಜಯವನ್ನು ಆತನು ಕೊಟ್ಟಿದ್ದಾನೆ. ಆಮೇನ್.
ಆಮೆನ್.
ಇಲ್ಲಿ ಮೂರು ಜನ ವ್ಯಕ್ತಿಗಳಿದ್ದಾರೆ. ಓಕೆ, ಮೊದಲನೇ ಯಾರು? ಸೋಲ್ಜರ್ಸ್. ಎರಡನೇದು ಓಕೆ ಕಾಮನ್ ಮ್ಯಾನ್. ಮೂರನೇರು ಯಾರು? ಅವ್ರ ಮೂವರ ಒಂದು ಕ್ಯಾರೆಕ್ಟರ್ ಏನಾಗಿದೆ, ಅವ್ರ ಮೂವರ ಒಂದು ಕ್ಯಾರೆಕ್ಟರ್, ಅವರ ಸ್ವಭಾವಗಳು ಏನಾಗಿದೆ? ಓಕೆ, ಏನು ಸ್ವಭಾವ? ಮೊದಲನೇದಾಗಿ ಕಾಮನ್ ಮ್ಯಾನ್ ಬಗ್ಗೆ ಬರೋಣ ನಾವು. ಸೆಂಟ್ರಿಗಿದ್ದಾನಲ್ಲ, ಯಾರವನು? ಸಿಂಪಲ್ ಆಗಿದ್ದಾನೆ, ಗಡ್ಡ ಬಿಟ್ಕೊಂಡಿದ್ದಾನೆ. ಓಕೆ, ಹಿಂದೆ ಏನೋ ಒಂದು ದನ ಹೋಗ್ತೈತೆ, ಯಾವುದೋ ಎಲ್ಲೋ ಒಂದು ಹತ್ರ ಇದು ನೋಡಿದ್ರೆ ಕೊಂಡೇಜಿ ಹತ್ರ ಎಲ್ಲೋ ತೆಗ್ದಂಗೆ ಐತಿ ಇದು ಫೋಟೋ.
ಓಕೆ, ನೋಡಿ ಇಲ್ಲಿ ಜಸ್ಟ್ ಕಾಮನ್ ಮ್ಯಾನ್ ಇದ್ದಾನೆ, ಅವನಿಗೆ ಏನಿದೆ ಹೇಳ್ರಿ ನೋಡೋಣ. ಚಿಂತೆ ಆಯ್ತಾ? ಯಾರು ಕುರಿತಾಗ್ರ ಹೋರಾಡಬೇಕಂತ ಆಯ್ತಾ? ಇದು common man, simple common man. Okay, just common man. Okay, ಯಾವುದ್ರ ಬಗ್ಗೆನೂ ಅವ್ನು ತಲೆ ಕೆಡ್ಸ್ಕೊಳಂಗಿಲ್ಲ. ಅವತ್ತಿಂದ ಕಾಟ ಅವತ್ತಿನ ಕಾಟ ಅವತ್ತಿಗೆ ಸಾಕಂತ ಅವನು ಆರಾಮ್ಸೆ ಇದ್ದಾನ. ಅವನು ಕೆಲಸ ಮಾಡಬೇಕು. ಓಕೆ, ಏನು ಮಾಡಬೇಕು? ಕೆಲಸ ಮಾಡಬೇಕು, ಊಟ ಮಾಡಬೇಕು, ಮಲಗಿಬಿಡ್ಬೇಕು ಅಷ್ಟೇ. ದೇವ್ರ ಬಗ್ಗೆ ಕೇಳಿದ್ರೆ, ಯಾರು ನೋಡ್ರಿ ದೇವ್ರನ್ನ? ಬೈಬಲ್ ಗೊತ್ತೇನಂದ ತಕ್ಷಣ ಆಯಿತು, ಬೈಬಲ್ ನಮ್ಮ ಮನೆಗೆ ಎಲ್ಲ ಒಂದು ಹತ್ರ. ಚರ್ಚಿಗೆ ಹೋಗ್ತೇನೆ ಅಂದ ತಕ್ಷಣ ಹೋಗ್ತೀನಿ, ಕರೆಕ್ಟಾಗಿ ಚರ್ಚಿಗೆ ಹೋಗ್ತೀನಿ. ಯಾವಾಗ? ಕ್ರಿಸ್ಮಸ್ಸಿಗೆ. ಕ್ರಿಸ್ಮಸ್ಸಿಗೆ ಒಂದ್ಸತಿ, ಆಮೇಲೆ ಇನ್ನೊಂದು ಗುಡ್ ಫ್ರೈಡೆ ಆ್ಯಂಡ್ ಈಸ್ಟರಿಗೆ ಒಂದ್ಸರಿ ನಾನು ಚರ್ಚಿಗೆ ಹೋಗ್ತೀನಿ. ಆಮೇಲೆ ಇನ್ನೊಂದ್ಸತಿ ಬೂದಿ ಬುಧವಾರ ಒಂದೈತೆ, ಅವಾಗ ಹೋಗ್ತೀನಿ ನಾನು. ಬೂದಿ ಬುಧವಾರ ಅಂತ ಮಾಡ್ತಾರೆ. ಓಕೆ, ಅವಾಗೂ ಕೂಡ ಹೋಗ್ತೀನಿ ಚರ್ಚಿಗೆ. ಆಮೇಲೆ ನ್ಯೂ ಇಯರ್, ಹೊಸ ವರ್ಷದ ನ್ಯೂ ಇಯರ್ಗೊಂದು ಹೋಗ್ಬಿಡ್ತೀನಿ. ಆಮೇಲೆ ನನಗೂ ಚರ್ಚಿಗೆ ಸಂಬಂಧ ಇಲ್ದಂಗೆ ಇರ್ತೀನಿ ನಾನು. ನನಗೆ ಇಷ್ಟ ಇದ್ದರೆ ಚರ್ಚಿಗೆ ಹೋಗ್ತೀನಿ, ಇಷ್ಟ ಇಲ್ಲ ಅಂದರೆ ಆರಾಮ್ಸೆ ಮನೆಗೆದ್ದು ಬಿಡ್ತೀನಿ. ಓಕೆ, ಇವತ್ತು ನೋಡ್ರಿ, ಬ್ಯಾಟಲ್ ಗ್ರೌಂಡ್ನಲ್ಲಿ ಇರುವಂಥವ್ರು ಕೆಲವರು ಇದೇ ಮೆಂಟಾಲಿಟಿಯಲ್ಲಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ನಾವು ಆತ್ಮೀಯ ಯುದ್ಧ ರಂಗದಲ್ಲಿ ನಾವಿದ್ದೇವೆ, ಆತ್ಮೀಯ ಯುದ್ಧ ಭೂಮಿಯಲ್ಲಿದ್ದೇವೆ. ಓಕೆ, ಯಾವಾಗ ಏನು ಸಿಡಿಲಬ್ಬರವಾಗಿ ಏನು ಸಮಸ್ಯೆಗಳು ಬಂದು ಎರಗ್ತದೋ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಯಾವುದು ತಲೆ ಕೆಡಿಸ್ಕೊಳ್ಳದೆ ಮುಂಜಾಗ್ರತೆ ಇಲ್ಲದವರಾಗಿರ್ತಾರೆ. ಇಂಥವ್ರು ಇತ್ತಂದರೆ ಒಂದು ಭೂಕಂಪ ಆದರೆ, ಒಂದು ಸುನಾಮಿ ಆದರೆ, ಓಕೆ, ಅಥವಾ ಒಂದು ಸಣ್ಣ ಒಂದು ಕಾಯಿಲೆ ಬಂತಂದರೆ ಅವರ ನಂಬಿಕೆ ಎಲ್ಲವೂ ಕುಂದಿ ಹೋಗಿ ಅವರು ತಕ್ಷಣವೇ ಇಲ್ಲದವರಾಗಿ ಹೋಗ್ಬಿಡ್ತಾರೆ, ಇಲ್ಲದವರಾಗಿ ಹೋಗ್ಬಿಡ್ತಾರೆ. ಇವತ್ತಿದ್ರು ನಾಳೆ ಇಲ್ಲ, ಇವತ್ತು ಚರ್ಚಲ್ಲಿದ್ದಾರೆ, ನಾಳೆ ಚರ್ಚಲ್ಲಿ ಇಲ್ಲ. ಹೇಗಿದೆ ನೋಡ್ರಿ. ಮೊನ್ನೆ ಒಬ್ರು ಪಾಸ್ಟರ್ ಹೇಳ್ತಾ ಇದ್ರು ನನಗೆ, ಓಕೆ, ಒಬ್ಬ ಸಹೋದರಿ ಅಣ್ಣ, ಓಕೆ, ಅವ್ರದ್ದು ಬರ್ಡೇ ಮಾಡ್ಕೊಂಡಂತೆ. ಬರ್ಡೇಗೋಸ್ಕರ grand celebration, very grand celebration. ಆ ಸೆಲೆಬ್ರೇಷನ್ ಮಾಡಿಕೊಂಡು ಎಲ್ಲರನ್ನ ಕರೆದು, ಓಕೆ, ಅವತ್ತು ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡಿದ್ದಾರೆ. ಫುಲ್ಲು ಡ್ಯಾನ್ಸ್ ಮಾಡಿ ಕುಣಿದಾಡಿ, ಓಕೆ, ಎಲ್ಲರೂ ರಾತ್ರಿ ಎಲ್ಲ ಕುಣಿದು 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 ಇದ್ದಾರೆ. ಓಕೆ, ಆ ರಾತ್ರಿ, ಓಕೆ, ಎಲ್ಲರೂ ಇನ್ನೇನು ಮನೆಗೆ ಹೋಗೋ ಟೈಮಲ್ಲಿ ಎಲ್ಲರೂ ವಿಶ್ ಮಾಡಿ ಹೋಗ್ತಾ ಇದ್ದಾರೆ. ಅವ್ನು ಕುಣಿದು ಕುಣಿದು ಸುಸ್ತಾಗಿ ಒಂದು ಮೂಲೆಯಲ್ಲಿ ಕೂತ್ಕೊಂಡ, ಯಾಕೆ ಎದೆ ನೂತಂತಂದ, ಹಂಗೆ ಬಿದ್ದ, ಚೇರ್ ಸಮೇತ ಹಿಂದ್ಗಡೆ ಪಲ್ಟಿ ಹೊಡೆದು ಬಿದ್ದ. ಬೆಳಿಗ್ಗೆ ಅವನದು ಶವ ಸಂಸ್ಕಾರ, ಮಾರ್ನಿಂಗ್ ಅವನ ಶವ ಸಂಸ್ಕಾರ, ಸತ್ತೋಗ್ಬಿಟ್ಟ.
ಎಲ್ಲ ಪಾರ್ಟಿಗೆ ಬಂದಿದ್ರಲ್ಲ, ಅವ್ರು ಯಾರು ಮನೆಗೆ ಹೋಗ್ಲಿಲ್ಲ. ಅವರು ಇವನು ಶವ ಸಂಸ್ಕಾರ ಮಾಡಿ ಮನೆಗೆ ಹೋದ್ರು. ಅವನು ತಗೊಂಡೋಗಿ ಮಣ್ಣಲ್ಲಿಟ್ಟರು. ರಾತ್ರಿ ಕುಣಿದಿದ್ದಾರೆ, ತಿರುಗಿ ಸಾಯಂಕಾಲ ಅವನು ಮಣ್ಣಲ್ಲಿ ಇಟ್ಟಿದ್ದಾರೆ. ನಾವು ಎಚ್ಚರವಾಗಬೇಕಾಗಿದೆ ರೀ. ನಮ್ಮ ಜೀವಿತದ ಬಗ್ಗೆ ನಾವು ಎಚ್ಚರ ತೆಗೆದುಕೊಳ್ಬೇಕಾಗಿದೆ. ಎಲ್ಲಿ ಯಾವ ಸಮಸ್ಯೆಯಿಂದ, ಯಾವ ಪರಿಸ್ಥಿತಿಗಳಿಂದ ನಮಗೆ ಹೋರಾಟಗಳು ಬರ್ತದೋ ನಮಗೆ ಗೊತ್ತಿಲ್ಲ. ಒಂದು ಹೋರಾಟ ಅಲ್ಲ, ರಾಜ್ಯತ್ವಗಳ ಮೇಲೆಯೂ, ಅಧಿಕಾರಗಳ ಮೇಲೆಯೂ, ಅಂಧಕಾರ ಲೋಕಾಧಿಪತಿಗಳ ಮೇಲೆಯೂ, ಆಕಾಶ ಮಂಡಲ ದುರಾತ್ಮಗಳ ಸೈನ್ಯಗಳ ಮೇಲೆಯೂ. ಓಕೆ, ಅದಕ್ಕೆ ಸೈತಾನನು ಇಂದು ಎಂಥ ಹೋರಾಟ ತರ್ತಾನಂದರೆ ಕುತಂತ್ರಗಳಿಂದ ಹೋರಾಟವನ್ನು ತರುವವನಾಗಿದ್ದಾನೆ. ಯಾಕಂದರೆ ಸೈತಾನನು ಯಾವಾಗಲೂ ಆದಿಯಿಂದಲೂ ಆತನು ಕುತಂತ್ರಿಯಾಗಿದ್ದಾನೆ, ವಂಚಿಸುವವನಾಗಿದ್ದಾನೆ. Don't be a common man. Common man ಆಗಿರೋದು ಬೇಡ್ರಿ. ಓಕೆ, ಅವನು ಹೆಂಗಿದ್ದಾನೆ? ಆರಾಮ್ಸೆ ಚಿಲ್ತೆಯಿಂದ ಇಲ್ದ ಅವನಾಗಿದ್ದಾನೆ. Okay, no prayer, no word of God, no fasting prayer. Okay, ಉಪವಾಸ ಪ್ರಾರ್ಥನೆ ಇಲ್ಲ, ವಾಕ್ಯ ಇಲ್ಲ, ಆರಾಧನೆ ಇಲ್ಲ, ಆತ್ಮ ಸಂಬಂಧ ಇಲ್ಲ, ಆತ್ಮ ಸಂಬಂಧವಾದಂಥ ಕಾರ್ಯಗಳ ಅವನ ಜೀವಿತದಲ್ಲಿ ಕಾಣ್ತಾ ಇಲ್ಲ, ಆರಾಧನೆ ಇಲ್ಲ. ಓಕೆ, ಚರ್ಚಿಗೆ ಬಂದ್ರೆ ಸುಮ್ಮನೆ ಕುಂತಿರ್ತಾನೆ ಹಿಂಗೆ, ಹಿಂಗೆ ಅಲ್ಲ, ಹಿಂಗೆ ಉಗುರು ಕಟ್ಕಂತ ನೋಡ್ಕಂತ. ಓಕೆ, ಚರ್ಚಿಗೆ ಬಂದ್ರೆ ಕಾಮನಾಗಿರ್ತಾರೆ, ಕಾಮನಾಗಿ ಹೋಗ್ಬಿಡ್ತಾರೆ. ಚರ್ಚಲ್ಲೂ ಕೂಡ ಹಾಗೆ ಆ್ಯಕ್ಟಿಂಗ್, ಕೈ ತಟ್ಟಲ್ಲ. ಓಕೆ, ಅವ್ನು ಸಂತೋಷವಾಗಿ ಆರಾಧನೆ ಮಾಡೋದಿಲ್ಲ, ಒಂದು ಆತ್ಮ ತುಂಬಿ ಆರಾಧನೆ ಮಾಡೋದಿಲ್ಲ, ಸಭೆ ಯಾವ ಕಾರ್ಯಕ್ರಮದಲ್ಲಿಯೂ ಕೂಡ ಭಾಗವಹಿಸೋದಿಲ್ಲ. ಚರ್ಚಲ್ಲಿ ಇದ್ದಾರೆ, ಹೇಳ್ರಿ ಮುಂದೆ ನೀವು ಹೇಳ್ರಿ, ಆದರೆ ಚರ್ಚಲ್ಲಿ ಇಲ್ಲ. They are in church, ಚರ್ಚಲ್ಲಿ ಇದ್ದಾರೆ, ಬಟ್ ಚರ್ಚಲ್ಲಿ ಇಲ್ಲ, ಅವ್ರು ಇಲ್ಲಿ ಇಲ್ಲ. ಅವರು ಕಾಮನ್ ಮ್ಯಾನ್, ಕಾಮನ್ ಮ್ಯಾನ್ ಆಗಿ ಇರ್ತಾರೆ. ದೇವ್ರು ಅದಕ್ಕೆ ನಮ್ಮನ್ನು ಕರೀಲಿಲ್ಲ ರೀ, ಕಾಮನ್ ಮ್ಯಾನ್ ಆಗಿರೋದಕ್ಕೋಸ್ಕರ ಕರೀಲಿಲ್ಲ. ಅರೆ, ಇಂಥ ಕಾಮನ್ ಮ್ಯಾನ್ ಆಗಿ ಕರೆಯೋದಕ್ಕಿಂತ ಎಷ್ಟೋ ಜನರು ಇದ್ದಾರೆ. ಹಲ್ಲೆಲೂಯಾ. ಎಷ್ಟೋ ಜನರು ಇದ್ದಾರೆ ಪ್ರಪಂಚದಲ್ಲಿ. ಇವತ್ತಿಂತ ಈ ರಕ್ಷಣೆ ಸೌಭಾಗ್ಯ ಅವ್ರಿಗಿಲ್ಲದೆ ಇರುವಂಥ ಸೌಭಾಗ್ಯವನ್ನು ದೇವರು ಇವತ್ತು ನಮ್ಮ ಮನೋನೇತ್ರನ ತೆರೆದು ಆ ಸ್ವಾಮಿಯ ರಕ್ಷಣೆನ ಅಂಗೀಕರಿಸಿಕೊಂಡು ಆತನ ಮಕ್ಕಳಾಗಿ ಆತನ ಸನ್ನಿಧಾನದಲ್ಲಿ ಸಂತೋಷ ಪಡುತ್ತಾ ನಮ್ಮ ನಿತ್ಯ ಜೀವಕ್ಕೋಸ್ಕರ ನಮ್ಮ ಹೆಸರಲ್ಲಿ ಬರೆಯಲ್ಪಟ್ಟಿದೆ, ಬರೆಯಲ್ಪಟ್ಟ ಆ ನಿತ್ಯ ಜೀವದ ಹೆಸರಿಗೋಸ್ಕರ ನಾವು ಸಮರ್ಪಣೆ ಉಳ್ಳವರಾಗಿ ಜೀವಿಸುತ್ತಾ ಒಂದು ದಿನ ನಮಗೆ ನಿರೀಕ್ಷೆ ಉಂಟು, ಸ್ವಾಮಿ ಬರುವಾಗ ನಾನು ಆ ರಾಜ್ಯದಲ್ಲಿ ನಾನು ಇರ್ತೇನೆ ಎಂಬುದಾಗಿ. ಆಮೆನ್. ನಮಗೆ ನಿರೀಕ್ಷೆ ಉಂಟು ರೀ. ಅದಕ್ಕೋಸ್ಕರ ನಾವು ಹೋರಾಡುವವರಾಗಿದ್ದೇವೆ. ಹೇಳ್ರಿ sir, amen. Yeah, we are all in spiritual field, spiritual war field.
ಆತ್ಮೀಯ ಯುದ್ಧದಲ್ಲಿ ನಾವೆಲ್ಲರೂ ಇದ್ದೇವೆ. ಅದು ವಾಕ್ಯ ಹೇಳ್ತದೆ, ನೀವು ಜಯಶಾಲಿಗಳಿಗಿಂತ ಯಾರಾಗಿದ್ದೀರಿ? ಹೆಚ್ಚಿನವರಾಗಿದ್ದೀರಿ. ದೇವ್ರ ವಾಕ್ಯ ನಮಗೆ ಆಲ್ರೆಡಿ ಡಿಕ್ಲೇರ್ ಕೊಟ್ಟಿದೆ. ಈ ಪರಿಶುದ್ಧ ವಾಕ್ಯವು, ಈ ಬೈಬಲ್ ನಮಗೆ ಡಿಕ್ಲರೇಷನ್ ಕೊಟ್ಟಿದೆ already, you are more than conqueror. ನಾವೆಲ್ಲರೂ ನಾವು ಜಯಶಾಲಿಗಳಿಗಿಂತ ಹೆಚ್ಚಿನವರೆಂಬುದಾಗಿ ಈ ವಾಕ್ಯ ನಮಗೆ ರಿಜಿಸ್ಟ್ರೇಷನ್ ಮಾಡಿ ಸರ್ಟಿಫಿಕೇಟ್ ಕೊಟ್ಟಿದೆ ನಮಗೆ. ಹರ್ಷ, ನೀನ್ ಜಯಶಾಲಿಗಳಿಗಿಂತನೂ ಹೆಚ್ಚಿನವನು ಎಂಬುದಾಗಿ. ವೈ? ಯಾಕೆ? ಆತನ ಆಲ್ರೆಡಿ ಯುದ್ಧ ಮಾಡಿ ಏನ್ ಮಾಡಿದ್ದಾನೆ? ಗೆದ್ದು ಬಿಟ್ಟಿದ್ದಾನೆ. Okay, so that's the first man is a common man. Then second man, ಆ ಕಡೆ ಬರೋಣ, sports man. Okay, see the sports man. ಯಾರಾಗಿದ್ದಾನೆ ಅವನು? Is a cricketer. Yes, is a cricketer. ಈಗ ಹೇಳ್ರಿ, ಅವನ ಪರ್ಫಾರ್ಮೆನ್ಸ್ ಏನಾಗಿದೆ? ಅವನ್ ನೋಡ್ರಿ, ಅವನ್ ಪರ್ಸ್ನಲ್ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಅವನದು ಇಂಡಿವಿಜುವಲ್ ಅಂದ್ರೆ ವೈಯಕ್ತಿಕವಾಗಿ ನಾನು ಹೆಸರು ಮಾಡಬೇಕು, ವೈಯಕ್ತಿಕವಾಗಿ ನಾನು ನನ್ನ ಟ್ಯಾಲೆಂಟ್ ನಾನು ತೋರಿಸ್ಬೇಕು. ಅಫ್ಕೋರ್ಸ್ ಅವ್ರ ಟೀಮಿಗೋಸ್ಕರ ಆಡ್ತಾ ಇದ್ರು ಕೂಡ, ಬಟ್ ಆದರೆ ಅಲ್ಲಿ ಬರೋದೇನೆಂದರೆ ಅವನ ವೈಯಕ್ತಿಕ ಸಾಧನೆ ಅವನು ಏನು ಮಾಡಿದಾನೆ ಅಂತಂದೇಳಿ ತೋರಿಸ್ತಾ ಇದೆ. ಅದು ಚರ್ಚಲ್ಲಿ ಕೆಲವರು ಹಂಗೆ ಇರ್ತಾರೆ. ಚರ್ಚಲ್ಲಿ ಕೂಡ ಎಲ್ಲ ಸಿಂಗಲ್ ಪರ್ಫಾರ್ಮೆನ್ಸ್. ನಾನು ಯಾರು ಗೊತ್ತಾ? Single performance. No, ಚರ್ಚೆಗೂ ನಮಗೆ ಸಂಬಂಧ ಇಲ್ಲ. ಆ ಚರ್ಚಲ್ಲಿ ಇದ್ದಾರೆ, ಬಟ್ ಸಭೆಗೋಸ್ಕರ ನಾನು ಮಾಡ್ತಾ ಇದ್ದೀನಿ, ದೇವ್ರ ರಾಜ್ಯಕ್ಕೋಸ್ಕರ ಮಾಡ್ತಾ ಇದ್ದೀನಿ, ದೇವ್ ಜನರಿಗೋಸ್ಕರ. No, personal performance. We are not here show our ability or our talent, okay, in front of the God's people or in front of the kingdom of God. ದೇವರ ರಾಜ್ಯದ ಮುಂದೆ, ದೇವ ಜನರ ಮುಂದೆ ನಾವ್ಯಾರು ಶೋಕಿ ಮಾಡ್ಲಿಕ್ಕೆ ನಾವಿಲ್ಲ ರೀ. ನಾವ್ಯಾರು ಶೋಕಿ ಮಾಡಲಿಕ್ಕಿಲ್ಲ. ನನ್ನ ಟ್ಯಾಲೆಂಟ್ ಏನಿದೆ, how I am going to sing, ನಾನು ಹೆಂಗೆ ಹಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ, how okay, ನಾನು ಹೆಂಗೆ ಕೀಬೋರ್ಡ್ ಬಾರಿಸ್ತೀನಿ, ಹೆಂಗೆ ಗಿಟಾರ್ ಬಾರಿಸ್ತೀನಿ, ನಾನು ಹೆಂಗೆ ಪ್ರಾರ್ಥನೆ ಮಾಡ್ತೀನಿ, ನಾನು ಹೆಂಗೆ ಬೈಬಲ್ ಓದ್ತೀನಿ, ಓಕೆ, ನಾನು ಹೆಂಗೆ, ನನ್ನ ಟ್ಯಾಲೆಂಟ್ ಏನು ಗೊತ್ತಾ, ನನ್ನ ಸ್ಕಿಲ್ ಏನು ಗೊತ್ತಾ. ದೇವ್ರೇನಾದ್ರೂ ದೇವ್ರ ಸಭೆಯಲ್ಲಿ ಎಲ್ಲರ ಕಿವಿಗಳು ಕೇಳಿಸ್ಕೊಟ್ರೆ, ದೇವ್ರ ಸಭೆಯಲ್ಲಿ ದೇವ್ರು ಯಾರಿಗಾದ್ರೂ ಏನಾದರೂ ತಲಾಂತ ಕೊಟ್ಟ ಅಂದರೆ ಅದು ಆ ಸಭೆಗೋಸ್ಕರ, ಆತನಿಗೋಸ್ಕರ, ಆತನ ರಾಜ್ಯಕ್ಕೋಸ್ಕರ. ಹಾಲೆಲೂಯ. ನಾವ್ಯಾರು ಪರ್ಸ್ನಲ್ ಆಗಿ ಹೆಸರು ತೆಗೆದುಕೊಳ್ಳೋದಕ್ಕಾಗಿ ನಾವೆಲ್ಲಿಲ್ಲ ರೀ.
We are not sports mans. ನಾವು ಇಲ್ಲಿ ಯಾರು ಸ್ಪೋರ್ಟ್ಸ್ ಮ್ಯಾನ್ಗಳು ನಾವು ಯಾರು ಇಲ್ಲ ನಾವಿಲ್ಲಿ. Or we are not a ordinary common mans. ನಾವು ಯಾರು ಆರ್ಡಿನರಿ ಕಾಮನ್ ಮ್ಯಾನ್ಗಳು ನಾವು ಯಾರೂ ಅಲ್ಲ. ವೈಯಕ್ತಿಕವಾಗಿರುವಂಥ ನಮ್ಮ ಶೋ ಮಾಡ್ಲಿಕ್ಕೆ ನಾವು ಯಾರು ನಾವು ಇಲ್ಲಿ ಇಲ್ಲ ರೀ. Okay, then I'll come to the ಈ ಕಡೆ ಫಸ್ಟ್ ಒನ್ ಬರ್ತೀನಿ. ಯಾರು ಇವರು? ಒಬ್ಬನಿದಾನ, ಇಬ್ರು ಇದ್ದಾರೆ ಅಲ್ಲಿ. ಓಕೆ, ಆ್ಯಸ್ ಎ ಟುಗೆದರ್, ಒಟ್ಟಾಗಿ ಸೇರಿ. ಈಗ ಅವರು ಟ್ಯಾಲೆಂಟ್ ಹೇಳ್ರಿ ನೋಡೋಣ. ಈಗ ಅವರು ಅವ್ನು ಕಾಮನ್ ಮ್ಯಾನಾ? ಸೋಲ್ಜರು ಕಾಮನ್ ಮ್ಯಾನಾ ಹೇಳ್ರಿ? ಹಲೋ ಸಿಸ್ಟರ್ಸ್, ಕಾಮನ್ ಮ್ಯಾನಾ? ಅವನು ಪರ್ಸ್ನಲ್ ಪರ್ಫಾರ್ಮೆನ್ಸ್ ಮಾಡ್ತಾನ? ನೋ. ಈಗ ಹೇಳ್ರಿ, ಅವನು ಯಾರಿಗೋಸ್ಕರ ಹೋರಾಡ್ತಾನೆ? ಈಗ ಅವನು ಯಾರಿಗೋಸ್ಕರ ಹೋರಾಡ್ತಾನೆ? ದೇಶಕ್ಕೋಸ್ಕರ ಆತನು ಹೋರಾಡುವವನಾಗಿದ್ದಾನೆ. ದೇಶಕ್ಕೋಸ್ಕರ ಹೋರಾಡ್ತಾನೆ, ತನಗೋಸ್ಕರ ಅಲ್ಲ. ಈಗ ಅವನಿಗೆ ಗೊತ್ತು, ಈ ವಾರ್ನಲ್ಲಿ ಎಲ್ಲಿ ಬಂದು ಬುಲೆಟ್ ಬಂದು ಬೀಳ್ತೈತೋ ನನಗೆ ಗೊತ್ತಿಲ್ಲ ಅಂತಂದೇಳಿ ಒಂದು ಬುಲೆಟ್ ಬಂದು ಬಿತ್ತು ಅವ್ನು ಸತ್ತೋದ್ರೆ ಯಾರಿಗೋಸ್ಕರ ಸಾಯ್ತಾನೆ ಅವನು? ವಾ, ತನಗೋಸ್ಕರ ಸಾಯೋದಿಲ್ರಿ ಅವನು, ದೇಶಕ್ಕೋಸ್ಕರ ಸಾಯ್ತಾನೆ. ಅವ್ನು ಮಿಲ್ಟ್ರಿಗೆ ಸೇರ್ಬೇಕಾದ್ರೇ ಓಕೆ, ನನ್ನ ಪ್ರಾಣಕ್ಕೆ ಏನು, ನನ್ನ ಪ್ರಾಣಕ್ಕೆ ನಾನೇ ಜವಾಬ್ದಾರಿ, ನಾನು ಸತ್ರೆ ದೇಶಕ್ಕೋಸ್ಕರ ಸಾಯ್ತೇನೆ. ಬರ್ಬೇಕಾದ್ರೆ ತನ್ನ ಹೆಂಡತಿ, ಮಕ್ಕಳು, ತಂದೆ, ತಾಯಿ, ಅಕ್ಕ, ತಮ್ಮ, ಅಣ್ಣ, ತಂಗಿ, ಅತ್ತೆ, ಮಾವ ಎಲ್ಲರೂ ಹೇಳಿ ಬಂದಿರ್ತಾನೆ, ನಾನೀಗ ಯುದ್ಧಕ್ಕೆ ಹೋಗ್ತಾ ಇದ್ದೀನಿ, ನಿಮ್ಗೊಂದು ಗ್ರ್ಯಾಂಡ್ ಸಲ್ಯೂಟ್. ಅವ್ರಿಗೊಂದು ಗ್ರ್ಯಾಂಡ್ ಸಲ್ಯೂಟ್ ಮಾಡಿ ಎಲ್ಲರ ಆಶೀರ್ವಾದ ಪಡ್ಕೊಂಡು ಹೋಗ್ಬಿಡ್ತಾನೆ ಅವನು. ಹೋಗಿರೋನಿಗೆ ಈ ಮನೇಲಿರೋರ ಚಿಂತೆ, ಒಂದು ವಾರ್ ಸ್ಟಾರ್ಟ್ ಆಗಿದೆ, ವಾರ್ನಲ್ಲಿ ಫ್ರಂಟ್ ರೋನಲ್ಲಿ ಅವನಿಗೆ ಬಿಟ್ಟಿದ್ದಾರೆ ಅಂದಿದ ತಕ್ಷಣ ಮನೆಯವರೆಲ್ಲರೂ ಅವರು ಪೂಜೆ ಪುನಸ್ಕಾರ ಪ್ರಾರ್ಥನೆ ಓಕೆ ಎಲ್ಲವನ್ನೂ ಅವ್ರು ಮಾಡ್ತಾ ಇರ್ತಾರೆ, ಅವ್ರಿಗೋಸ್ಕರ ದುವಾ ಮಾಡ್ತಾ ಇರ್ತಾರೆ, ಅವನ ದೇವ್ರು ಕಾಪಾಡಲಿ ಕಾಪಾಡಲಿ ಎಂಬುದಾಗಿ. ಹಲ್ಲೆಲೂಯ. ಆ ಮನುಷ್ಯ ಗೆದ್ರೂ ಅವನಿಗೆ ಮೆಡಲ್ ಸಿಗ್ತದೆ, ಅವನು ಸತ್ರನು ಮೆಡಲ್ ಸಿಗ್ತದೆ ಅವನಿಗೆ, ರೈಟ್? ಗೆದ್ರು ಅವನ ಹೆಸರು ಉಳಿತದೆ, ಅವನು ಸತ್ರು ಅವನ ಹೆಸರು ಉಳಿತದೆ. ಯಾಕಂದ್ರೆ ಎಲ್ಲಿ ಅವನ ಹೆಸರು ಬರೀತಾರೆ? ಎಲ್ಲಿ ಬರೀತಾರೆ? ಸರ್ಕಾರದ ಗೌರ್ಮೆಂಟ್ ಆಫೀಸ್ನಲ್ಲಿ ಅವನ ಹೆಸರು ಬರ್ತದೆ, ವೀರ ಮರಣವನ್ನು ಅವನು ಅಪ್ಪಿದ್ದಾನೆ ಎಂಬುದಾಗಿ. ಅಥವಾ ಆ ವಾರ್ನಲ್ಲಿ ಅವನು ಜಯಿಸಿ ಬಂದರೆ ಈ ಗೆಲುವು ಅವನ ಒಬ್ಬನಿಗೋಸ್ಕರ ಗೆಲುವು ಸಿಗೋದಿಲ್ಲರಿ, ಒಬ್ಬನ ಹೆಸರು ಬರೋದಿಲ್ಲ, ಇಡೀ ಟೀಮಿಗೆ, ಇಡೀ ಮಿಲಿಟರಿ ಬೆಟಾಲಿಯನ್ಗೆ ಹೆಸರು ಬರ್ತದೆ, ದೇಶಕ್ಕೆ ಹೆಸರು ಬರ್ತದೆ, ದೇಶಕ್ಕೆ ಹೆಸರು ಬರ್ತದೆ. ಹಲ್ಲೆಲೂಯ. ನಾವೆಲ್ಲರೂ ಯಾರಾಗಿದ್ದೇವೆ ಅಂದರೆ ದೇವರ ರಾಜ್ಯಕ್ಕೆ ಒಟ್ಟಾಗಿ ಸೇರಿ ಹೋರಾಡುವವರಾಗಿದ್ದೇವೆ ನಾವು. ಹಲ್ಲೆಲೂಯ. ಇವತ್ತು ನೋಡ್ರಿ, ಈ ಸಭೆ ಇವತ್ತು ಈ ಚರ್ಚ್ ತುಂಬಿದೆ ಅಂದರೆ ಓಕೆ, ಎಲ್ಲರ ಪ್ರಾರ್ಥನೆ ಒಂದು ಪರಿಶ್ರಮ ಇಲ್ಲಿದೆ. ನೀವೆಲ್ಲರೂ ಸಭೆಗೋಸ್ಕರ ಮಾಡುವ ಪ್ರಾರ್ಥನೆ ಆಗಿದೆ.
ಸ್ವಲ್ಪ ಜನ ಉಪವಾಸ ಪ್ರಾರ್ಥನೆಯಲ್ಲಿ ಬಂದು ಮಾಡುವ ಪ್ರಾರ್ಥನೆ ಆಗಿದೆ. ಫಾಸ್ಟಿಂಗ್ ಪ್ರೇಯರ್ ಬರುವ ಜನರಿಗೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ, ನಿಮಗೆಲ್ಲರಿಗೂ ಇಲ್ಲಿಂದ ನಾನು ಅಭಿನಂದಿಸ್ತೇನೆ. ಸ್ವಲ್ಪ ಜನ, ಕೆಲವು ಸ್ತ್ರೀಯರು ಮಾತ್ರ ಬಂದರೆ ಇಲ್ಲಿ ಪ್ರಾರ್ಥಿಸ್ತಾರೆ. ನಾನು ಹೇಳ್ತೀನಲ್ಲ, ಅಷ್ಟು ಸಾಕು, ಅಷ್ಟು ಸಾಕ್ರಿ. ಸಭೆಗೋಸ್ಕರ ಮಾಡುವ ಪ್ರಾರ್ಥನೆಯು ಓಕೆ, ಅದು ವೈರಿಗಳ ದೊಡ್ಡ ಒಂದು ಆ ವಿರೋಧತ್ವವನ್ನು ತಡೆಯುವಂಥದ್ದಾಗಿರ್ತದೆ. ಆಮೇನ್. ನೀವು ಮಾಡುವ ಪ್ರಾರ್ಥನೆ, ಆ ಕಣ್ಣೀರಿನ ಪ್ರಾರ್ಥನೆ, ಮೊಣಕಾಲಿನ ಪ್ರಾರ್ಥನೆ ಇಡೀ ಸಭೆ ತುಂಬ ಸುತ್ತಲೂ ಒಂದು ಪ್ರೊಟೆಕ್ಷನ್ ಆಗಿ ಅದು ನಮಗೆ ನಿಲ್ಲುವಂಥದ್ದಾಗಿರ್ತದೆ. ಆಮೇನ್. Hallelujah, hallelujah. ಅದಕ್ಕೆ ಇಂಥ ಹೋರಾಟದಲ್ಲಿ ಇರಬೇಕಾದ್ರೆ ನೋಡ್ರಿ, ಅವನು ಹೆಂಗೆ ಬಂದಿದ್ದಾನೆ ಗೊತ್ತಾ? ಈ ಥರ ಬಂದಿದ್ದಾನ ಯುದ್ಧ ಮಾಡಲಿಕ್ಕೆ, ಆ ಥರ ಯುದ್ಧಕ್ಕೆ ಮಾಡ್ಲಿಕ್ಕೆ ಒಂದು ಬ್ಯಾಟ್ ತೊಗೊಂಡು ಬಂದಿದ್ದಾನೆ. ಬರಲ್ಲ, ಯಾರು ಬರ್ತೀರಿ ಯುದ್ಧಕ್ಕೆ ಅಂತಂದು. ಯುದ್ಧ ಮಾಡಲಿಕ್ಕೆ ಬ್ಯಾಟ್ ತೊಗೊಂಡ್ ಬಂದಿದ್ದಾನ ಅಥವಾ ಇವನು ಸುಮ್ಮನೆ ಕೈ ಕಟ್ಕೊಂಡ್ ಬಂದು ನಿಂತಾನೆ, ಬರ್ರೋ ಯಾರು ಬರ್ತೀರ ಹೊಡಿತೀನಿ ನಾನು ಅಂತಂದು ಹೇಳಿ ಅಂತ. ಈಗ ಅವನು ಏನಾಗಿದ್ದಾನೆ? ಯುದ್ಧ ಮಾಡೋ ಏನಾಗಿದ್ದಾನೆ? ಹೆಲ್ಮೆಟ್ ಹಾಕೊಂಡಿದ್ದಾನೆ, ಫುಲ್ ಜಾಕೆಟ್ ಪ್ರೂಫ್ ಇದು ಹಾಕೊಂಡಿದ್ದಾನೆ, ಶೂ ಹಾಕೊಂಡಿದ್ದಾನೆ, ಕೈಯಲ್ಲಿ ಏನು ಹಿಡ್ಕೊಂಡಿದ್ದಾನೆ? ಕೈಯಲ್ಲಿ ಗನ್ ಇದೆ ಅವನ ಕೈಯಲ್ಲಿ, ಕೈಯಲ್ಲಿ ಗನ್ ಇದೆ ಆತನಿಗೆ. ಅವನು ಹೊಡೆಯೋಕ್ಕೂ ರೆಡಿ, ಸಾಯಕ್ಕೂ ರೆಡಿ. ಆಮೇನ್. ಚರ್ಚಲ್ಲಿ ಹೀಗೆ ದೇವರು ಇಂಥ ಜನರನ್ನ ಎದುರು ನೋಡ್ತಾರೆ. ಓಕೆ, ಪ್ರಾರ್ಥನೆ ಮಾಡುವ ಜನರನ್ನ ಎದುರು ನೋಡ್ತಾ ಇದ್ದಾನೆ, ಹೋರಾಡುವ ಜನರನ್ನ ಎದುರು ನೋಡ್ತಾ ಇದ್ದಾನೆ, ಉಪವಾಸ ಮಾಡುವ ಜನರನ್ನ ಎದುರು ನೋಡ್ತಾ ಇದ್ದಾನೆ. ಸಮರ್ಪಣೆಯಾಗಿ ದೇವರ ರಾಜ್ಯಕ್ಕೋಸ್ಕರ ನಾನು ಮಾಡ್ತಾ ಇದ್ದೇನೆ ಎಂಬುವ ಆ ಒಂದು ಆ ವಾಂಛೆ, ಆ ಒಂದು ಆಸೆ, ದೇವರ ರಾಜ್ಯಕ್ಕೋಸ್ಕರ ನಾನು ಮಾಡ್ತಿದ್ದೇನೆ ಎಂಬ ಅಭಿಲಾಷೆ, ಓಕೆ, ಅಂಥ ಜನರನ್ನು ದೇವರು ಹುಡುಕ್ತಾ ಇದ್ದಾನೆ. ದೇವರು ಹೇಳ್ತಾನೆ, ಯಾರು ನನಗೋಸ್ಕರ ನಿಲ್ತೀರಾ, ಯಾರು ನನಗೋಸ್ಕರ ನಿಲ್ತೀರಾ? ದೇವರು ಹುಡುಕ್ತಾ ಇದ್ದಾನೆ, ದೇವರು ಕಾಯ್ತಾ ಇದ್ದಾನೆ. ದೇವರಿಗೋಸ್ಕರ ನಿಲ್ಲುವ ಜನರು, ಸಭೆಗೋಸ್ಕರ ನಿಲ್ಲುವ ಜನರು, ದೇವರ ರಾಜ್ಯ ಕಟ್ಟುವಿಕೆಯಲ್ಲಿ ನಂದು ಈ ಸಭೆಯಲ್ಲಿ ಒಂದು ಪಾತ್ರ ಇದೆ, ನಾನು ಈ ಸಭೆಗೋಸ್ಕರ ಓಕೆ ನಾನು ಸುವಾರ್ತೆನ ಸಾರ್ತೀನಿ, ಆತ್ಮಗಳನ್ನು ಗೆಲ್ತೀನಿ, ಓಕೆ ಈ ಸಭೆಯ ಆಶೀರ್ವಾದಕ್ಕೋಸ್ಕರ ನಾನು ನಿಲ್ತೀನಿ ಎಂಬುವ ಜನರನ್ನು ದೇವರು ನೋಡಿ ಹುಡುಕುವನಾಗಿದ್ದಾನೆ. ಆಮೇನ್. ಸುಮ್ಮನೆ ನಿಲ್ಲುವುದಲ್ಲ, ದೇವರು ಕೆಲವರಿಗೆ ಕೆಲವು ಎಬಿಲಿಟಿಗಳನ್ನು, ಓಕೆ, ಕೆಲವು ಸಾಮರ್ಥ್ಯಗಳನ್ನು ದೇವರು ಕೊಡುವವನಾಗಿದ್ದಾನೆ. ಅದಕ್ಕೆ ಯೆಶಾಯನು ಹೀಗೆ ಬರೀತಾನೆ. ಓಕೆ, ಅದರಲ್ಲಿ ಯೆಶಾಯನು ಬರೆದ ಪತ್ರಿಕೆಯಲ್ಲಿ ಆತನು ಹೇಳ್ತಾನೆ, ಆರ್ಮರ್ ಆಫ್ ಗಾಡ್, ಓಕೆ, ಈ ರೀತಿ ಧರಿಸಿಕೊಳ್ಳ್ರಿ, ಸುಮ್ಮನೆ ನೀವು ಯುದ್ಧಕ್ಕೆ ನೀವು ಹೋಗ್ಬೇಡ್ರಿ, don't go. Okay, common man ಆಗಿಯೋ ಅಥವಾ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿ ನೀವು ಹೋಗ್ಬೇಡ್ರಿ. ಓಕೆ, ಎಲ್ಲ ಆಯುಧಗಳನ್ನು ಧರಿಸಿಕೊಂಡವರಾಗಿ ನೀವು ಹೋಗ್ರಿ. ಐಸಾಯ ಚಾಪ್ಟರ್ 59 verse 17 ಅಲ್ಲಿ ಹೇಳ್ತಿದೆ. ಓಕೆ, ಅಲ್ಲಿ ಹೇಳ್ತೀನಿ ನೋಡಿ, ಇಂಗ್ಲೀಷಲ್ಲಿ ಹೇಳ್ತಾರೆ, he put on righteousness like a breastplate and a helmet of salvation of his head. ದೇವ್ರು ನಮ್ಮನ್ನು ಯುದ್ಧಕ್ಕೆ ಕರಿಬೇಕಾದ್ರೆ ಸುಮ್ಮನೆ ಆತನ ಕಳಿಸ್ಲಿದಿಲ್ರಿ. ಯುದ್ಧಕ್ಕೆ ಹೋಗೋನು ಅಲ್ಲಿ ನೋಡ್ರಿ, ಅವನು ಹೆಂಗಿದಾನ ಅವನು ಯುದ್ಧ ಮಾಡಲಿಕ್ಕೆ ರೆಡಿ.
ಬಾಣ ಬಂದಿದೆ ಅವನಿಗೆ, ಅವನು ಕೊಲ್ಬೇಕಂತ ಬಾಣ ಬಂದಿದೆ. ಏನು ಅಡ್ಡ ಇದೆ? The shield, ಗುರಾಣಿ ಅಡ್ಡ ಇಟ್ಕೊಂಡು ಅವನು ಹಾಕಿ. ಓಕೆ, ತಲೆಗೆ ಫುಲ್ ಶಿರಸ್ತ್ರಾಣವನ್ನು ಇಟ್ಕೊಂಡು ಅವನು ಹಾಕಿ. ಅವ್ರಿಗೆ ಏನಂತ ಕರೀತಾರೆ ಗೊತ್ತಾ ನಿಮಗೆ? ಈ ಥರ ಡ್ರೆಸ್ ಹಾಕೊಂಡಿರೋರಿಗೆ the warrior knights ಅಂತ ಕರೀತಾರೆ ಅವರಿಗೆ. Knights, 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 warrior knights. Okay, ಅವ್ನು ನೋಡ್ರಿ, ಇಂಥ ಒಂದು ಶಿರಸ್ತ್ರಾಣವನ್ನು ಧರಿಸಿ ಶೂ ಹಾಕೊಂಡು ಫುಲ್ ರೆಡಿ ಇದ್ದಾನೆ. ಅವ್ನು ಬ್ರೆಸ್ಟ್ಪ್ಲೇಟ್ ಹಾಕೊಂಡ ನೋಡ್ರಿ ಎದೆಗೆ, ಏನು ಪವರ್ಫುಲ್ ಇದೆ ಅದು. ಎಫೆಷಿಯನ್ಸ್ 6:11 ಅಲ್ಲೇ ಬರೆಯಲ್ಪಟ್ಟಿದೆ, put on the whole armour of God. ದೇವರು ಕೊಡುವ ಸರ್ವಾಯುಧಗಳನ್ನು ಧರಿಸಿಕೊಂಡ್ರಿ. Okay, that he may be able to stand against the wiles of the devil. ಸೈತಾನನ ತಂತ್ರೋಪಾಯಗಳಿಗೆ ವಿರೋಧವಾಗಿ ನಿಂತುಕೊಳ್ಳೋದಕ್ಕೋಸ್ಕರ ದೇವರು ಕೊಡುವ ಸರ್ವಾಯುಧಗಳನ್ನು ಧರಿಸಿಕೊಂಡವರಾಗಿ ನಿಂತುಕೊಳ್ಳ್ರಿ. ಆಮೆನ್. Hallelujah, hallelujah. ಅದ್ರ ಜೊತೆಗೆ ನಮಗೆ ಇಂಪಾರ್ಟೆಂಟ್ ಆಗಿ ನಮಗೆ ಕೈಯಲ್ಲಿ ಇರಬೇಕಾಗಿರುವಂಥದ್ದು ಕತ್ತಿರಿ. ಓಕೆ, ದೇವರ ವಾಕ್ಯವೆಂಬ ಕತ್ತಿಯನ್ನು ನಾವೇನು ಮಾಡಬೇಕಾಗಿದೆ? ಹಿಡ್ಕೊಳ್ಬೇಕಾಗಿದೆ. The sword. Okay, ಇದಕ್ಕೆ ಗ್ಲಾಡಿಯಸ್ ಅಂತಂದೇಳಿ ಕರೀತಾರೆ. ಅದಕ್ಕೆ ಗ್ಲಾಡಿಯಸ್ ಅಂತ ಹೇಳ್ಬೇಕಾದ್ರೆ the sword. ನಾವು ನೋಡ್ರಿ ಕತ್ತಿ ನೋಡ್ರಿ ಏನು ಪವರ್ಫುಲ್ ಐತೆ ಅದು. ಇದು ರೋಮನ್ಸ್ ಕತ್ತಿ ಇದು. ಈ ರೋಮನ್ಸ್ನವರು ಈ ಒಂದು ಕತ್ತಿ ಹಿಡ್ಕೊಂಡು ಪ್ರಪಂಚನೇ ಗೆದ್ದು ಬಿಟ್ರು ಅವರು, ಇಡೀ ವರ್ಲ್ಡೇ ಗೆದ್ದು ಬಿಟ್ರು ಅವರು. Almost 1000 years they ruled. ಇಡೀ ಪ್ರಪಂಚವನ್ನು ಗೆದ್ರೆ ಈ ಕತ್ತಿಯನ್ನು ಹಿಡ್ಕೊಂಡವರು. ಎಲ್ಲ ಸೈನಿಕರಿಗೆ ಇದೇ ಥರ ಕತ್ತಿ ಕೊಟ್ಟರು. The double side ಏನು ಹೇಳ್ತಾರೆ ಅದಕ್ಕೆ, the razor sharp on both side. ನೋಡಿ, ಎರಡು ಕಡೆ ಅದು ಚೂಪಾಗಿರ್ತದೆ, ಮುಂದೆನೂ ಚೂಪಾಗಿರ್ತದೆ. ಓಕೆ, ಆಮೇಲೆ ಹೇಳ್ತದೆ, ಓಕೆ, ಪಂಚಸ್ತ್ರೋ ಆರ್ಮರ್. ಅದನ್ನ ಮುಂದೆ ಚೂಪಾಗಿ ಅದನ್ನು ಚುಚ್ಚು ಬಿಡ್ಬೋದು ನಾವು ಅದಕ್ಕೆ. Little less than a metre long, 1 ಮೀಟರ್ಗಿಂತ ಇಷ್ಟೇ ಇಷ್ಟೇ ಉದ್ದ ಇರ್ತೈತೆ ಅದು. Is weightless. Okay, it only weight about 2 pounds, just less than a kilo. 1 kgಗಿಂತ ಕಡಿಮೆ ಇರ್ತೈತೆ ಅದು. ಯಾಕಂದರೆ ಅದನ್ನ ಹಿಂಗೆ ತಿರುಗಿಸ್ತಾ ಇದ್ರು ಅವ್ರು, ಹಿಂಗೆ ಹಿಂಗೆ ಹೊಡಿತಾ ಇದ್ರು, ಹಿಂಗೆ ಹೊಡಿತಾ ಇದ್ರು, ಹಿಂಗೆ ಚುಸ್ತಾ ಇದ್ರು ಅದನ್ನು. ಅದು ಹಿಡ್ಕೊಂಡು ಅವರು ಇಡೀ ಪ್ರಪಂಚನ ಗೆದ್ರು. ವಾಕ್ಯವೆಂಬ ಕತ್ತಿನ ದೇವರು ನಮ್ಮ ಕೈ ಕೊಟ್ಟಿದ್ದಾನೆ. ಹಾಲೆಲೂಯ. ಅಂದರೆ ಈ ವಾಕ್ಯ ಎಲ್ಲ ಸಮಯದಲ್ಲಿಯೂ ಎಲ್ಲ ಆ್ಯಂಗಲಲ್ಲಿ ಕೂಡ ಈ ವಾಕ್ಯವನ್ನು ಉಪಯೋಗಿಸಿ ಈ ಯುದ್ಧ ಭೂಮಿಯಲ್ಲಿ ನಾವು ಗೆಲ್ಲುವರಾಗಿದ್ದೇವೆ. ಆಮೇನ್. ಅದೇ ನೋಡ್ರಿ ನೆಕ್ಸ್ಟ್ ಪಿಕ್ಚರ್. ಅದಕ್ಕೆ ಅಲ್ಲಿ ಹೇಳ್ತಿದೆ 6 Ephesus 6:17 ಹೇಳ್ತಿದೆ, take the sword of the Spirit which is the word of God.
ಆತ್ಮನ್ನು ಕೊಡುವ ಕತ್ತಿ ಎಂಬುದಾಗಿ ಅಲ್ಲಿ ವಾಕ್ಯ ಹೇಳ್ತಿದೆ. ಸುಮ್ಮನೆ ಕತ್ತಿ ಅಲ್ಲ, ನಾವು ನಾವಾಗೆ ಓದುವ ಕತ್ತಿ ಅಲ್ಲ. ಅಂತ ವಾರ್ ಟೈಮ್ನಲ್ಲಿ ಪವಿತ್ರಾತ್ಮನಾದಂಥ ದೇವರ ಆ ಸಮಯದಲ್ಲಿ ಅಭಿಷೇಕದಿಂದ ಉಪಯೋಗಿಸುವಂಥ ಕತ್ತಿ. ಯಾವ ಕತ್ತಿ ಇದು? ಅಭಿಷೇಕದಿಂದ, ಪವಿತ್ರಾತ್ಮನಿಂದ ತುಂಬಿದವರಾಗಿ ಉಪಯೋಗಿಸಲ್ಪಡುವ ಕತ್ತಿ. ಇದು ಸುಮ್ಮನೆ ಕತ್ತಿ ಅಲ್ಲ, ಇದು ರವಿಯ ಕತ್ತಿ ಅಲ್ಲ, ಇದು ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟವನಾಗಿರುವಂಥ ರವಿಯ ಕತ್ತಿ ಇದು. ಹಲ್ಲೆಲೂಯ. ಸುಮ್ಮನೆ ಕತೆ ಥರ ಇದನ್ನು ಓದ್ಕೊಂಡು ಹೋಗ್ಬೇಡ್ರಿ. ಓಕೆ, ವಾಕ್ಯ ಸುಮ್ಮನೆ, it's not a story. Yeah, it's a story of course. Okay, but more than a story, it's a reveal from the living God. ಅದು ದೇವರಿಂದ ಇದು ಪ್ರಕಟವಾದದ್ದು, ಇದು ದೇವರ ಉಸಿರು. ಈ ವಾಕ್ಯವು ದೇವರು ನಮಗೆ ಕೊಟ್ಟಂತ ಆಯುಧ. ಈ ವಾಕ್ಯದಿಂದ ನಾವು ಯಾರನ್ನು ಜಯಿಸ್ತಾ ಇದ್ದೇವೆ? ಸೈತಾನ ತಂತ್ರಗಳನ್ನು ನಾವು ಜಯಿಸುವಂತರಾಗಿದ್ದೇವೆ. ಓಕೆ, ಯಾ ನೋಡ್ರಿ, Jesus, okay, when he was in a tempted area, okay, in temptation ಏರಿಯಾದಲ್ಲಿ ಇರಬೇಕಾದ್ರೆ, ಅಂದರೆ ಯೇಸುಸ್ವಾಮಿ ಶೋಧನೆಗೆ ಒಳಪಟ್ಟಾಗ ಉಪಯೋಗಿಸಿದ್ದು ಕೂಡ ವಾಕ್ಯವೆಂಬ ಕತ್ತಿನೇ. ಈ ಸೈತಾನನು ಹೆಂಗೆ ಬಂದ? ಸೈತಾನ್ ಕಾಣ್ತಾ ಇದ್ದಾನಲ್ಲಿ, ಸ್ವಲ್ಪ ಕಾಣ್ತಾ ಇದ್ದಾನಲ್ಲಿ, ಶಾಡೋನಲ್ಲಿ ಇದ್ದಾನೆ ನೋಡ್ರಿ. ಅವನು ಹಂಗೆ ರೀ ಬರೋದು. ಅವನು ಫಸ್ಟ್ ಶಾಡೋದಲ್ಲಿ ಬರ್ತಾನೆ. ಶಾಡೋ ಅಂದರೆ ನೆರಳು ಥರ ಬರ್ತಾನೆ ಆತನು. ಕಾಣ್ತಾ ಇದ್ದಾನೆ ನಿಮಗೆ? ಕುತಂತ್ರಗಳನ್ನ ತಂದು ಓಕೆ ಸ್ಲೋ ಆಗಿ ನಮ್ಮ ಮೈಂಡ್ ಸೆಟ್ಟೇ ಚೇಂಜ್ ಮಾಡಿಬಿಡ್ತಾನೆ ರೀ. ಯೇಸು ಸ್ವಾಮಿಗೆ ಕೂಡ ಆತನು ಹೇಳಿದ ಅದೇ, ಏಯ್ ಯೇಸುವೆ, ಈ ಕಲ್ಲನ್ನು ಏನು ಮಾಡು, ರೊಟ್ಟಿಯನ್ನಾಗಿ ಮಾಡಿ ತಿನ್ನ. The flesh, ಆತನು ಆತ್ಮೀಯ ಹೋರಾಟ ಮಾಡಿದ್ದು ಮೊದಲನೇದಾಗಿ ಫ್ಲೆಶ್, ಶರೀರಕ್ಕೆ ಸಂಬಂಧಪಟ್ಟಿದ್ದು. ಯೇಸು ಸ್ವಾಮಿ ಹೇಳ್ತಾನೆ, ಈ ಶರೀರ ತಿನ್ನು ಏನಾಗೋದಿಲ್ಲ. ಅದು ಯೇಸು ಸ್ವಾಮಿ ಉಪಯೋಗಿಸಿದ್ದು ಏನು ಗೊತ್ತಾ? ಆಯಿತು, ಏನು ಮಾಡಬೇಕು? ಏಯ್, ನನ್ನ ಶಕ್ತಿ ಏನು ಗೊತ್ತಾ ನಿನಗೆ? ಏನು ಹೇಳ್ದೆ ನೀನು? ಈ ಕಲ್ಲು ಏನು ಮಾಡಬೇಕು? ರೊಟ್ಟಿ ಏನು ಮಾಡಬೇಕಾ? ಆಯಿತು ನೋಡಿ, ರೊಟ್ಟಿ ಹತ್ತಗ ನೀನು ತಿನ್ನು, ನಾನು ತಿಂತೇನೆ, ನೀನು ತಿನ್ನು ಅಂತ ಮಾಡಿದ್ರ? ನೋ, ಅವನ ತಂತ್ರವನ್ನು ಅರ್ಥಕೊಂಡ್ರು. ಓಕೆ, ಪವಿತ್ರಾತ್ಮನು ಕೊಡುವ ವಾಕ್ಯವೆಂಬ ಕತ್ತಿಯಿಂದಲೇ ಆನ್ಸರ್ ಕೊಟ್ಟರು. ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಒಂದೊಂದು ಮಾತಿನಿಂದಲೂ ಬದುಕುವನು. ಆಮೇನ್. ಇದು ಹೆಂಗಾಗಿರ್ಬೇಕು ಹೇಳ್ರಿ ನೋಡೋಣ. ಅವನಿಗೆ ಆ ಕತ್ತಿ ಇತ್ತಲ್ಲ ಅದು, ಓಕೆ, ಸರ್ರೆಗೆ ಎದಕ್ಕೆ ಚುಚ್ಚಿಬಿಟ್ಟೈತೆ ಅವನಿಗೆ, ಅವನ ಹಾರ್ಟಿಗೆ ಬ್ರೇಕ್ ಮಾಡಿಬಿಟ್ಟಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಸತಿ ಆತನು ಬರ್ತಾನೆ, ಇನ್ನೊಂದು ಸತಿ ಕೇಳ್ತಾನೆ, ಓ ಯೇಸುವೆ, ಇಲ್ಲಿಂದ ಜಂಪ್ ಮಾಡು, ಕೆಳಗೆ ಬೀಳಿ ನೋಡೋಣ, ದೇವದೂತರ ಕೈಯಲ್ಲಿ ಇಟ್ಕೊಳ್ತಾರಲ್ಲ ನಿನಗೆ, ಜಂಪ್ ಮಾಡಿ ನೋಡೋಣ. ಅಷ್ಟೇ ತಾನೇ ಜಂಪ್ ಮಾಡೋದು. ಓಕೆ ನೋಡಿ, ನಾನು ಹೆಂಗೆ ಸ್ಪೈಡರ್ ಮ್ಯಾನ್ ಥರ ಹೆಂಗೆ ಇಳಿತೀನಿ ನೋಡಿ, ಟೀ ಅಂತಂದೇಳಿ ಯೇಸುಸ್ವಾಮಿ ಇಳಿಲಿಲ್ಲ ಅಲ್ಲಿ. ನೋ, ಅವನಿಗೆ ಗೊತ್ತಾಯ್ತು, ಜೀಸಸ್ಗೆ ಗೊತ್ತಾಯ್ತು, That's the evil things. ಅವನ ಮಾತನ್ನ ಕೇಳುವಂಥದ್ದು, ಸೈತಾನ್ ಮಾತು ಕೇಳುವಂಥದ್ದೇನು? Is evil things. ಅದು ದುಷ್ಟತನವಾಗಿದೆ. ಅವನು ಹಾಗೆ ತಂತ್ರೋಪಾಯಗಳನ್ನು ಹೂಡಿ ನಮ್ಮ ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡೋದಕ್ಕೋಸ್ಕರ ಓಕೆ ಇಂಥ ಕೆಟ್ಟ ದುರಾಲೋಚನೆಗಳನ್ನು ತಂದು ಹಾಕುವಂತನಾಗಿದ್ದಾನೆ. ಯೇಸ್ವಾಮಿ ಶರೀರವನ್ನು ಗೆದ್ದಿದ್ದಾರೆ, ಯೇಸ್ವಾಮಿ ದುಷ್ಟತನವನ್ನು ಗೆದ್ದಿದ್ದಾರೆ. ಆಮೇನ್. ಇನ್ನೊಂದ್ಸರಿ ಬರ್ತಾನೆ ಆತನು, ಲೋಕದ ವೈಭವಗಳನ್ನೆಲ್ಲವನ್ನ ತೋರಿಸಿ ಹೇಳ್ತಾ ಇದ್ದಾನೆ, ಇವೆಲ್ಲವೂ ನನಗೆ ಕೊಡಲ್ಪಟ್ಟಿದೆ, ನೀ ನನಗೆ ಅಡ್ಡ ಬಿದ್ದರೆ ಇವೆಲ್ಲವೂ ನಾನು ನಿನಗೆ ಕೊಡ್ತೇನೆ. I will give, ನಾನು ನಿನಗೆ ಕೊಡ್ತೇನೆ. ಕೊಡೋದೇನು ಅಲ್ಲ, ಅವನು ಯಾರ ಹತ್ರ ಬಂದು ಯಾರಿಗೆ ಏನು ಹೇಳ್ತಾ ಇದ್ದಾನೆ ನೋಡ್ರಿ ಅವನು. ಹಲೋ, ಯಾರ ಹತ್ರ ಬಂದಿದ್ದಾನೆ? ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿದಂಥ, ಆ ಪಿಶಾಚಿಯನ್ನು ಸೃಷ್ಟಿ ಮಾಡಿದಂಥ ದೇವ್ರ ಹತ್ರನೇ ಬಂದು ಹೇಳ್ತಾ ಇದ್ದಾನೆ. ಓಕೆ, ರೈಟ್, ಇವೆಲ್ಲವೂ ನನಗೆ ಕೊಡಲ್ಪಟ್ಟಿದೆ. ಓಕೆ, ನೀನು ನನಗೆ ಅಡ್ಡ ಬೀಳು, ನಾನು ನಿನಗೆ ಕೊಡ್ತೀನಿ. ನನಗಿದು ಭಾಳ ಸ್ಟ್ರೇಂಜ್ ಅನ್ನಿಸ್ತು ಇದು. ಓಕೆ, ನನಗೆ ಭಾಳ ಇದು ಆಶ್ಚರ್ಯ ಅಲ್ಲ, ಯಾರ ಹತ್ರ ಬಂದು ಏನು ಹೇಳ್ತಾ ಇದ್ದಾನೆ ಅವನು? ಯಾರ ಹತ್ರ ಹೇಳ್ತಾ ಇದ್ದಾನೆ ಹೇಳ್ರಿ? ಏ ಸ್ವಾಮಿ ಹತ್ರನೇ ಬಂದು ಹೇಳ್ತಾ ಇದ್ದಾನೆ, ನಾನು ನಿನಗೆ ಕೊಡ್ತೀನಿ ಅಂತಂದೇಳಿ. ಸಮ್ಟೈಮ್ಸ್ ಕೆಲವು ಸಾರಿ ಗೊತ್ತಿರೋದಿಲ್ರಿ, ನಮ್ಮ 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 ಸಾಮರ್ಥ್ಯ ಏನಂತ ನಮಗೆ ಗೊತ್ತಿರೋದಿಲ್ಲ. ನಮ್ಮ ಎಬಿಲಿಟಿ, ನಮ್ಮ ಸ್ಕಿಲ್ಸ್ ಏನಂತಂದೇಳಿ ನಾವೇ ಕನ್ಫ್ಯೂಷನ್ ಆಗೋಗ್ಬಿಟ್ಟಿರ್ತೀವಿ. ಅಂಥ ಟೈಮ್ನಲ್ಲಿ ಸೈತಾನನು ಓಕೆ ಆರಾಮ್ಸೆ ಅಂಥವ್ರನ್ನ ಜಯಿಸ್ಬಿಡ್ತಾನೆ. ಅದಕ್ಕೆ ದೇವ್ರ ವಾಕ್ಯ ಹೇಳ್ತಿದೆ, ಎಚ್ಚರಗೊಳ್ರಿ. ಹಲ್ಲೆಲೂಯ. ಎಫೆಸ ಬರೆದ ಪತ್ರಿಕೆ ಹೇಳ್ತಿದೆ, ಎಚ್ಚರಗೊಳ್ರಿ, ಬಿ ಅವೇರ್, ಎಚ್ಚರದಿಂದಿರ್ರಿ, ಎಚ್ಚರದಿಂದಿರ್ರಿ. ಆರಾಮ್ಸೆ ಯೇಸು ಅವನಿಗೆ ಗೆದ್ದು ಬಿಟ್ರು ಅವನಿಗೆ. ಯಾಕೆ? ನಿನ್ನ ದೇವರಾದ ಸೃಷ್ಟಿಕರ್ತನೊಬ್ಬನನ್ನೇ ನೀನು ಅಡ್ಡ ಬಿದ್ದು ಆರಾಧಿಸ್ಬೇಕೆಂಬುದಾಗಿ ಸಹ ಬರೆದಿದೆ, ತೊಲಗು ಇಲ್ಲಿಂದ ಅಂತಂದೇಳಿ ಯಾವಾಗ ಗದರಿಸಿದ್ರೋ ಅವನು ಬಿಟ್ಟು ಬಿಟ್ಟನು. ಯೇಸು ಇಲ್ಲೆಲ್ಲ ಉಪಯೋಗಿಸಿದ್ದೇನೆಂದ್ರೆ ವಾಕ್ಯವೆಂಬ ಕತ್ತಿ. ಆಮೇನ್. Hallelujah, hallelujah. ನಾವು ಎಲ್ಲಿದ್ದೇವೆ ಅಂದರೆ ದೇವರ ಆಲಯದಲ್ಲಿದ್ದೇವೆ. ನಾವು ಕಾಮನ್ ಮ್ಯಾನ್ ನಾವಲ್ಲ. We are not a sports man. ನಾವು ಯಾವುದು ಆಟ ಆಡುವಂಥ ವೈಯಕ್ತಿಕವಾಗಿ ಹೆಸರು ತೆಗೆದುಕೊಳ್ಳುವಂಥವ್ರಲ್ಲ. ನಾವು ರಣರಂಗದಲ್ಲಿದ್ದೇವೆ, ಸಭೆಗೋಸ್ಕರ ಇದ್ದೇವೆ, ದೇವರಿಗೋಸ್ಕರ ಇದ್ದೇವೆ, ದೇವರ ರಾಜ್ಯಕ್ಕೋಸ್ಕರ ಇದ್ದೇವೆ, ವಾಕ್ಯಕ್ಕೋಸ್ಕರ ಇದ್ದೇವೆ, ಸಹೋದರಿಗೋಸ್ಕರ ಇದ್ದೇವೆ, ಸಹೋದರಿಗೋಸ್ಕರ ಇದ್ದೇವೆ, ಹಿರಿಯರಿಗೋಸ್ಕರ ಇದ್ದೇವೆ, ಮಕ್ಕಳಿಗೋಸ್ಕರ ನಾವಿದ್ದೇವೆ. Praise God. Somebody say praise God. Hallelujah.
ಯಾರು ಏನೇ ಆದರೂ ನಾವೆಲ್ಲರೂ ಒಟ್ಟಾಗಿ ಸೇರಿ ಬರುವವರಾಗಿದ್ದೇವೆ. ಸಭೆಯಲ್ಲಿ ಏನೇ ಆದ್ರೂ ಕೂಡ ಒಂದು ಪ್ರಾರ್ಥನೆ ಇದೆ, ಆ ಪ್ರಾರ್ಥನೆಗೋಸ್ಕರ ನಾವೆಲ್ಲರೂ ಸೇರಿ ಬರುವಂಥವರಾಗಿದ್ದೇವೆ. ಯಾರಾದರೂ ಒಬ್ಬರು ಡೆತ್ ಆದ್ರೆ ಅವ್ರ ಮಣ್ಣಿಗೋಸ್ಕರ ನಾವೆಲ್ಲರೂ ಬರುವಂಥವರಾಗಿದ್ದೇವೆ. ಯಾರಾದರೂ ಹುಟ್ಟಿದ್ರೆ ಅವ್ರಿಗೂ ಆ ಮಗುನ ಆಶೀರ್ವದಿಸೋದಕ್ಕೋಸ್ಕರ ನಾವೆಲ್ಲರೂ ಸೇರಿ ಬರುವಂಥವರಾಗಿದ್ದೇವೆ. ಮದುವೆ ಇದೆಯಾ, ನಾವೆಲ್ಲರೂ ಅವ್ರಿಗೋಸ್ಕರ ನಾವು ಪ್ರಾರ್ಥಿಸಿ ನಾವು ಬರುವಂಥವರಾಗಿದ್ದೇವೆ. Yes, we know we are all in battle field. ನಮಗೆ ಗೊತ್ತು ನಾವೆಲ್ಲರೂ ಯುದ್ಧ ಭೂಮಿಯಲ್ಲಿದ್ದೇವೆ. ಪ್ರಾರ್ಥನೆಯು ಅದು ನಮಗೆ ಸಂರಕ್ಷಣೆಯನ್ನು ಕೊಡುವಂಥದ್ದಾಗಿದೆ. Prayer is a protection. ಅದು ನಮಗೆ ಪ್ರೊಟೆಕ್ಷನ್ ಮಾಡುವಂಥದ್ದಾಗಿದೆ. And also it's a blessings. ಇದು ಒಂದು ಆಶೀರ್ವಾದವಾಗಿದೆ. ಪ್ರಾರ್ಥಿಸುವಂಥದ್ದು ಆಶೀರ್ವಾದವಾಗಿದೆ ರೀ. ನೀವು ನನಗೆ ಫೋನ್ ಮಾಡಿ ಕೇಳ್ತೀರಾ, ಪಾಸ್ಟರ್ ನಮಗೋಸ್ಕರ ಪ್ರಾರ್ಥನೆ ಮಾಡ್ರಿ, ಪಾಸ್ಟರ್ ಪ್ರೇ ಫಾರ್ ಅಸ್, ನಮಗೋಸ್ಕರ ಪ್ರಾರ್ಥಿಸ್ರಿ. ನನ್ನ ಪ್ರಾರ್ಥನೆ ಜೊತೆಗೂ ನಿಮ್ಮ ಪ್ರಾರ್ಥನೆ ಒಟ್ಟಾಗಿ ಸೇರಿ ಮಾಡುವ ಪ್ರಾರ್ಥನೆಯಲ್ಲಿ ದೇವ್ರು ಹೇಳ್ತಾನೆ, ದೇವ್ರು ಜಯ ಕೊಡುವನಾಗಿದ್ದಾನ್ರಿ. ಹಾಲೆಲೂಯ. ಎಲ್ಲರೂ ಒಂದ್ಸರಿ ನಾವು ಜಯಶಾಲಿಗಳು. ಈಗ ಹೇಳ್ರಿ, ನಾನು ಕಾಮನ್ ಮ್ಯಾನ್ ಅಲ್ಲ, ನಾನು ಸ್ಪೋರ್ಟ್ಸ್ ಮ್ಯಾನ್ ಅಲ್ಲ, ಯಾರು ನಾನು? ಓಕೆ, ಎಲ್ಲರೂ ಹೇಳ್ರಿ, ನಾನೊಬ್ಬ ಸೈನಿಕ, ದೇವರ ರಾಜ್ಯಕ್ಕಾಗಿ ಹೋರಾಡುವವನು, ದೇವರ ಸಭೆಗೋಸ್ಕರ ಹೋರಾಡುವವನು, ದೇವ ಜನರಿಗೋಸ್ಕರ ಹೋರಾಡುವವನು, ದೇವರ ವಾಕ್ಯಕ್ಕೋಸ್ಕರ ವಾಕ್ಯವನ್ನು ಹಿಡಿದು ಹೋರಾಡುವವನು. ಆಮೇನ್, ಆಮೇನ್, ಹಾಲೆಲೂಯ.